ಈ ಮೂರು ಮತದ ಸಾರ ಏನು? ಆ ಸಂಖ್ಯೆಯನ್ನು ಸ್ವಲ್ಪ ಅನುಸಂಧಾನ ಮಾಡಬೇಕು. ಶಂಕರಾಚಾರ್ಯರು 20, ರಾಮಾನುಜಾಚಾರ್ಯರು 21, 41 ಆಯಿತು. ಮಧ್ವಾಚಾರ್ಯರು 22, 41 22 63 ಆಯಿತು. ಈ 63ನ್ನು ಸ್ವಲ್ಪ ಗಮನ ಕೊಟ್ಟು ನೋಡಿದ್ರೆ ಸಮಾಜಕ್ಕೆ ಆಚಾರತ್ರಯರು ಕೊಟ್ಟಂಥ ಸಂದೇಶ ಏನು ಅಂತ ಗೊತ್ತಾಗುತ್ತೆ. ಈ ಮೂರು ಸಂಖ್ಯೆ 20, 21, 22, 63 ಆಯಿತು ಅಲ್ವಾ? 63ರಲ್ಲಿ 6 + 3 ಮಾಡಿದ್ರೆ 9. ಶ್ರವಣಂ ಕೀರ್ತನಂ ವಿಷ್ಣೋ ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯಂ ಸಖ್ಯಂ ಆತ್ಮನಿವೇದನಂ ಇತಿ ಪುಂಸಾರ್ಪಿತ ವಿಷ್ಣು ಭಕ್ತಿಶ್ಚೇ ನವಲಕ್ಷಣ. ಪರಮಾತ್ಮನಲ್ಲಿ ಭಕ್ತಿಯನ್ನು ಮಾಡಬೇಕು ಅಂತ ಈ ಮೂರು ಆಚಾರ್ಯರು ಹೇಳಿದ್ದಾರೆ. ಅದರ ಸಂಖ್ಯೆ ಉದ್ದೇಶ ಏನು? 63 ಅಂದರೆ 6 + 3 ಮಾಡಿದ್ರೆ 9 ಆಯಿತು. 9 ಅಂದರೆ ಭಗವಂತನಲ್ಲಿ ಮಾಡಬಹುದಾದ ಭಕ್ತಿಯ ಸಂಖ್ಯೆ 9 ಹೇಳಿದ್ದಾರೆ ಶಾಸ್ತ್ರದಲ್ಲಿ, ಭಾಗವತಾದಿಗಳಲ್ಲಿ. ಆದ್ದರಿಂದ ನವವಿಧವಾದ ಭಕ್ತಿಗಳನ್ನು ಮಾಡಿ ಅಂತ ಅರ್ಥ. ಈ 63ರಲ್ಲಿ 6 + 3 ಮಾಡಿದ್ರೆ 9. ಮೂರೂ ಜನ ಮತದ ಆಚಾರ್ಯರು ಹೇಳಿದ್ದೇನು ಅಂದರೆ ದೇವರಲ್ಲಿ ಭಕ್ತಿ ಮಾಡಿರಿ ಅಂತ ಹೇಳಿದ್ರು. ಆಯಿತು, ದೇವರಲ್ಲಿ ಭಕ್ತಿ ಮಾಡಿದ್ರೆ ಏನು ಸಿಗುತ್ತೆ ಗಮನಿಸಬೇಕು. 6 + 3 ಮಾಡಿದ್ರೆ 9 ಆಯಿತು. 6 - 3 ಮಾಡಿದ್ರೆ 3 ಆಯಿತು. ಜ್ಞಾನ, ಭಕ್ತಿ, ವೈರಾಗ್ಯ ಸಿಗುತ್ತೆ. 6 + 3 ನಾವು ಸಮರ್ಪಣೆ ಮಾಡಿದರೆ ಪರಮಾತ್ಮನಿಗೆ 6 - 3 ಸಿಗುತ್ತೆ. ಯಾವುದೊಂದು? ಜ್ಞಾನ, ಭಕ್ತಿ, ವೈರಾಗ್ಯಾದಿಗಳು. ಜ್ಞಾನ, ಭಕ್ತಿ, ವೈರಾಗ್ಯವನ್ನು 6 + 3 ಮಾಡಿದರೆ ಭಕ್ತಿ ಆಯಿತು. ಭಕ್ತಿಯನ್ನು ಪರಮಾತ್ಮನಲ್ಲಿ ಮಾಡೋದ್ರಿಂದ ಏನು ಸಿಗುತ್ತೆ? 6 - 3 ಸಿಗುತ್ತೆ. ಅದು ಜ್ಞಾನಭಕ್ತಿ ವೈರಾಗ್ಯದಗಳು. ಆ ಜ್ಞಾನಭಕ್ತಿ ವೈರಾಗ್ಯಾದಿಗಳನ್ನು ಪಡೆದರೆ 6 × 3 ಮಾಡಿದ್ರೆ 18 ಮೋಕ್ಷ ಸಿಗುತ್ತೆ ಅಂತ ಅರ್ಥ. ಅಂದರೆ ಏನಾಯಿತು? ನವವಿಧವಾದ ಭಕ್ತಿಗಳಿಂದ ಪರಮಾತ್ಮನನ್ನು ಉಪಾಸನೆ ಭಕ್ತಿಯನ್ನು ಮಾಡುವುದರಿಂದ ನಮಗೆ ಜ್ಞಾನಭಕ್ತಿ ವೈರಾಗ್ಯಾದಿಗಳ ಪ್ರಾಪ್ತಿ. ಅದನ್ನು ಪಡೆದವರಿಗೆ 6 3 18 ಅಂದರೆ ವೈಕುಂಠಲೋಕ ಮೋಕ್ಷವನ್ನು ಹೊಂದಬಹುದು ಅನ್ನೋ ಸಿದ್ಧಾಂತವನ್ನು ಈ ಸಂಖ್ಯಾ ಸೂಚನೆಯಿಂದ ನಾವು ಅನುಸಂಧಾನ ಮಾಡ್ಬೋದು. ಬ್ರಾಹ್ಮಣ ಅನ್ನೋ ಶಬ್ದದಿಂದನೇ ವೇದ ಉಪನಿಷತ್ತುಗಳಾದಿಗಳಲ್ಲೆಲ್ಲ ಪರಮಾತ್ಮನ ಯಥಾರ್ಥ ಜ್ಞಾನವನ್ನು ಪಡೆದವನು ಬ್ರಾಹ್ಮಣ ಹೇಳುವ ಕಾಲಕ್ಕೆ ಸಾಮಾನ್ಯ ಎಲ್ಲರೂ ಕಥೆಗಳು ಕೇಳ್ತೀರಿ ಪುರಾಣಗಳಲ್ಲಿ. ಒಂದಾನೊಂದು ಕಾಲದಲ್ಲಿ ಒಬ್ಬ ದರಿದ್ರ ಬ್ರಾಹ್ಮಣನಿದ್ದನು ಅಂತ ಎಲ್ಲರೂ ಕೇಳ್ತಾರೆ.
ಈಗ ಪುರಾಣ ಹೇಳೋ ಮಾತು ಸುಳ್ಳಾಗತ್ತಲ್ವ? ಈಗ ಸಾಫ್ಟ್ವೇರ್ ಒಳಗಿರೋರೆಲ್ಲ ನಮ್ಮ ಬ್ರಾಹ್ಮಣರೇ ಜಾಸ್ತಿ ಇವಾಗ. ಮತ್ತು ದರಿದ್ರ ಬ್ರಾಹ್ಮಣ ಅನ್ನೋ ಶಬ್ದಕ್ಕೆ ಏನು ಅರ್ಥ ಹೇಳಬೇಕಲ್ಲಿ? ಪುರಾಣ ಭವಿಷ್ಯನೂ ಹೇಳುತ್ತೆ. ಸಭವಿಷ್ಯಂ ಸಹೋತ್ತರಂ ಅಂತಾರೆ ಭವಿಷ್ಯೋತ್ತರ ಪುರಾಣದಲ್ಲಿ. ಮುಂದೆ ಇವತ್ತಿಂದು ಹಿಂದಿಂದು ಮುಂದೆ ನಡೆಯೋದು ಎಲ್ಲ ಹೇಳೋದು ಪುರಾಣಗಳು. ಅಂದಮೇಲೆ ಮುಂದೆ ಭವಿಷ್ಯದಲ್ಲಿ ಸಾಫ್ಟ್ವೇರ್ ಬರುತ್ತೆ, ಇಂಜಿನಿಯರ್ಗಳು ಬರ್ತಾರೆ, ನಮ್ಮ ಬ್ರಾಹ್ಮಣರು ಶ್ರೀಮಂತರಾಗ್ತಾರೆ ಅಂತ ಪುರಾಣಕ್ಕೆ ಗೊತ್ತಿರಲಿಲ್ವಾ? ಹಂಗಂದ ಮೇಲೆ ದರಿದ್ರ ಬ್ರಾಹ್ಮಣ ಅಂದರೆ ಏನರ್ಥ ಆಗರೆ? ಯಾವ ಉದ್ದೇಶ ಇಟ್ಟುಕೊಂಡು ದರಿದ್ರ ಅನ್ನೋ ಶಬ್ದವನ್ನು ಪುರಾಣಗಳಲ್ಲಿ ಇಟ್ಟಿದ್ದಾರೆ? ಅದರ ಅರ್ಥ ನಮಗೆ ಗೊತ್ತಿಲ್ಲ, ಆದ್ದರಿಂದ ದರಿದ್ರ ಪಡ್ಕೊಂಡಿದೆ ನಮಗೆ. ದರಿದ್ರ ಶಬ್ದಕ್ಕೆ ಅರ್ಥ ಏನು? ಒಂದಾನೊಂದು ಕಾಲದಲ್ಲಿ ದರಿದ್ರ ಬ್ರಾಹ್ಮಣನಿದ್ದ ಅಂದರೆ ದರಿದ್ರ ಶಬ್ದದ ನಿಷ್ಪತ್ತಿ ಏನು ಗೊತ್ತಾ? ದರ್ಯಾಂ, ಹೃದಯ ಗುಹೆಯಲ್ಲಿ ದ್ರವತೀತಿ ದರಿದ್ರ, ಗಾಯತ್ರಿ ಮಂತ್ರವೇ ಮೊದಲಾದ ಜಪಗಳನ್ನು ಮಾಡಿ ತಮ್ಮ ಹೃದಯದಲ್ಲಿ ಪರಮಾತ್ಮನನ್ನು ಯಾರು ಧರಿಸಿರ್ತಾರೋ ಅವನನ್ನು ದರಿದ್ರ ಬ್ರಾಹ್ಮಣ ಅಂತ ಕರೀತಾರೆ. ಅಂದರೆ ವೇದ ಉಪನಿಷತ್ತುಗಳು ಗಾಯತ್ರಿ ಜಪಾದಿಗಳನ್ನು ಮಾಡಿ ಸದಾ ಭಗವಂತನ ಭಕ್ತರಾದವರಿಗೆ ದರಿದ್ರ ಬ್ರಾಹ್ಮಣ ಅಂತ ಕರೆದಿದ್ದು. ಅಂದರೆ ಬ್ಯಾಂಕ್ ಬ್ಯಾಲೆನ್ಸು, ಗೂಗಲ್ ಪೇ ಇವೆಲ್ಲ ಇಲ್ಲದೆ ಇರೋ ಬ್ರಾಹ್ಮಣ ಅಂತ ಅರ್ಥ ಅಲ್ಲ. ಅದಕ್ಕೋಸ್ಕರವಾಗಿ ದರಿದ್ರ ಬ್ರಾಹ್ಮಣ ಅಂದರೆ ಏನು? ಸಕಲ ವೇದಾರ್ಥ ಜ್ಞಾನವನ್ನು ತಿಳಿದವರು ಬ್ರಾಹ್ಮಣ ಅನ್ನೋ ಅರ್ಥ. ಆದ ಕಾರಣ ಈ ಒಂದು ಫೌಂಡೇಶನ್ನವರು ಬಹಳ ದೊಡ್ಡ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ಇವರು ಮೊದಲು ಮಾತಾಡಿದ್ರಲ್ಲ, ಅವ್ರು ಹೇಳಿದ್ರು ಮನೆಗೆ 4 ಮಕ್ಕಳನ್ನು ಪಡೀರಿ ಅಂತ. ಇದಕ್ಕೆ ಒಂದು ಸಹಕಾರಿಯಾದ ರಾಮಾಯಣದಲ್ಲಿ ಒಂದು ಸಣ್ಣ ಕಥೆ ಇದೆ, ಅದನ್ನು ಹೇಳಿ ನಾವು ಮುಗಿಸ್ತೀವಿ. ಅಹಲ್ಯಾದೇವಿಯನ್ನು ಉದ್ಧಾರ ಮಾಡಿ ವಿಶ್ವಾಮಿತ್ರರ ಯಜ್ಞವನ್ನು ಸಂರಕ್ಷಣೆ ಮಾಡಿ ರಾಮದೇವರು, ಲಕ್ಷ್ಮಣ ದೇವರು ಮತ್ತು ವಿಶ್ವಾಮಿತ್ರರು ಹೊರಟಿದ್ರು. ದಾರಿಯಲ್ಲಿ ಹೋಗೋ ಕಾಲಕ್ಕೆ ಅಲ್ಲಿ ಸಾವಿರಾರು ಜನ ವೇದಾಧ್ಯಯನ ಮಾಡಿದಂಥ ಬ್ರಾಹ್ಮಣರು, ಹುಡುಗರು ಎಲ್ಲರೂ ಕೈಯಲ್ಲಿ ಕಲ್ಲು ಹಿಡ್ಕೊಂಡು ನಿಂತಿದ್ರು. ಲಕ್ಷ್ಮಣ ಅಂದ, ಅಣ್ಣ ಏನೋ ಸಾವಿರಾರು ಜನ ಕೈಯಲ್ಲಿ ಕಲ್ಲು ಹಿಡ್ಕೊಂಡು ನಿಂತಿದ್ದಾರಪ್ಪ, ಏನೋ ಸ್ಟ್ರೈಕ್ ಗೀಕ್ ನಡೀತಾ ಇದೆಯೋ ಏನು ಕಥೆನೋ, ಯಾಕೋ ಭಯ ಆಗತ್ತೆ ಅಣ್ಣ, ಈ ರೂಟೇ ಬೇಡ, ರೂಟ್ ಚೇಂಜ್ ಮಾಡ್ಕೊಂಡು ಹೊರಟೋಗೋಣ ಅಂದರು. ರಾಮದೇವರು ಹೇಳಿದ್ರು, ಯಾವುದಕ್ಕೂ ದುಡ್ಕೋದು ಬೇಡ, ಅವರೆಲ್ಲ ಕಲ್ಲು ಹಿಡ್ಕೊಂಡು ನಿಂತಿರೋರೆಲ್ಲ ವಯಸ್ಸಿನ ಹುಡುಗರು, ಯಾಕೆ ನಿಂತಿದ್ದಾರೆ ಏನು ಕತೆ ಕೇಳಬೇಕು, ಸುಮ್ಮನೆ ದುಡ್ಕೋದು ಬೇಡ ಅಂತ ರಾಮದೇವರು ಲಕ್ಷ್ಮಣಂಗೆ ಹೇಳಿದರು. ಲಕ್ಷ್ಮಣ ಕೇಳ್ಕೊಂಬ ಹೋಗು ಅಂತ ರಾಮದೇವರು ಹೇಳಿದ್ರೆ ಅಂತ ಹೋಗಿ ಲಕ್ಷ್ಮಣ ವಾಪಸ್ ಬಂದ್ಬಿಟ್ಟ. ಭಯ ಆಗ್ತದೆ ನನಗೆ, ಅಷ್ಟು ಜನ ಕೈಯಲ್ಲಿ ಕಲ್ಲು ಹಿಡ್ಕೊಂಡು ನಿಂತಿದ್ದಾರೆ. ಸರಿಯಪ್ಪ ಅಂತ ರಾಮದೇವರೇ ಬಂದರು. ನೀವೆಲ್ಲ ಯಾರು, ಯಾಕೆ ಕಲ್ಲು ಹಿಡ್ಕೊಂಡಿದ್ದೀರಿ? ಆ ಬಾಲಕರೆಲ್ಲ ಹೇಳಿದ್ರು, ಸ್ವಾಮಿ ನಾವೆಲ್ಲ ಋಷಿಪುತ್ರರು, ನಾವೆಲ್ಲ ಋಷಿಗಳ ಮಕ್ಕಳು, ವೇದಾಧ್ಯಯನ ಉಪನಿಷತ್ತು ಭಗವದ್ಗೀತಾ ಮಹಾಭಾರತ ಭಾಗವತಾದಿ ಗ್ರಂಥಗಳನ್ನು ವಿಶೇಷವಾಗಿ ಅಧ್ಯಯನ ಮಾಡಿದವರು. ಆದರೆ ರಾಮ ನೀನು ಬರ್ತಾ ಇದ್ದೀಯ ಅಂತ ನಮಗೆ ಗೊತ್ತಾಯಿತು, ಅದಕ್ಕೆ ಕಲ್ಲು ಹಿಡ್ಕೊಂಡು ನಿಂತೀವಿ ಅಂದರು ಅವರು.
ಅಲ್ಲಪ್ಪ, ನಾನು ಬರೋದಕ್ಕೂ ನೀವು ಕಲ್ಲು ಹಿಡ್ಕೊಂಡು ನಿಂತಿರೋದಕ್ಕೂ ಸಂಬಂಧ ಏನರಪ್ಪ ಅಂತ ರಾಮದೇವರು ಕೇಳಿದ್ರೆ, ಅದಕ್ಕೆ ಆ ವಿಪ್ರ ಹುಡುಗರೆಲ್ಲ ಹೇಳಿದ್ರಂತೆ, ಸ್ವಾಮಿ ನಾವು ವೇದಾಧ್ಯಯನ ಮಾಡಿದವರು, ಶಾಸ್ತ್ರಾಧ್ಯಯನ ಮಾಡಿದವರು, ಸದಾ ಪಾಠ ಪ್ರವಚನದಲ್ಲಿ ಆಸಕ್ತರಾಗಿ ಸದಾಚಾರ ಸಂಪನ್ನರಾಗಿರೋರು, ನಮಗೆ ನಿನ್ನ ಚರಿತ್ರೆಯನ್ನು ಕೇಳಿದ್ದೀವಿ ಸ್ವಾಮಿ. ಏನು, ನೀನು ದಾರಿಯಲ್ಲಿ ಬರ್ತಾ ಯಾವುದೋ ಕಲ್ಲನ್ನು ಹೆಣ್ಣು ಮಾಡಿದಿ ಅಂತ ನಮಗೆ ಕಿವಿಗೆ ಬಡ್ದಿದೆ, ಆದ್ದರಿಂದ ನಮ್ಮ ಎಲ್ಲರ ಕೈಯಲ್ಲಿ ಕಲ್ಲು ಹಿಡ್ಕೊಂಡಿದ್ದೀವಿ. ಈಗೆಲ್ಲ ಜನಗಳು ಸಾಫ್ಟ್ವೇರು ಅಂತಾರೆ, ಕಂಪ್ಯೂಟ್ರು ಅಂತಾರೆ, ಗೌರ್ಮೆಂಟ್ ಕೆಲಸ ಅಂತಾರೆ. ಈ ಗಲಾಟೆ ಒಳಗೆ ನಮಗೆ ಯಾರು ಕನ್ಯಾ ಕೊಡೋರಿಗೆ ಗತಿ ಇಲ್ಲ ಸ್ವಾಮಿ. ಆದ್ದರಿಂದ ಈ ಜುಟ್ಟು ಬಿಟ್ಟಿರೋರಿಗೆ, ಕಚ್ಚೆ ಹಾಕ್ಕೊಳ್ಳೋರಿಗೆ, ವೇದಾಧ್ಯಯನ ಮಾಡಿದವರಿಗೆ ಕನ್ಯೆನೇ ಕೊಡಲ್ಲ ಅಂದ್ಬಿಟ್ರೆ ನಮ್ಗಳ ಗತಿ ಏನು? ಅದಕ್ಕೆ ಈ ಮುಂದೆ ಎಂಥ ಕಾಲ ಬರುತ್ತೋ ಗೊತ್ತಿಲ್ಲ, ಕಲ್ಲುಗಳೆಲ್ಲ ನೆಲದ ಮೇಲೆ ಹಾಕ್ತೀವಿ, ನೀ ಕಲ್ಲು ಮೇಲೆ ನಡ್ಕೊಂಡು ಹೋಗು, ಅವೆಲ್ಲ ಹೆಣ್ಣಾದರೆ ಒಬ್ಬೊಬ್ಬರು ಒಂದೊಂದು ಹಂಚ್ಕೊಂಡು ಮದುವೆ ಮಾಡ್ಕೊಂಡ್ಬಿಡ್ತೀವಿ ಅಂತಾರೋ. ಅಂದರೆ ಮುಂದೆ ಭವಿಷ್ಯದಲ್ಲಿ ಈ ಕಾಲ ಬರೋ ಚಾನ್ಸಸ್ ಇದೆ ಅಂತ ಅಲ್ಲೇ ರಾಮಾಯಣ ತಿಳಿಸ್ಕೊಟ್ಟಿದೆ. ಅದರಿಂದ ಎಚ್ಚರಿಕೆ ಇರಬೇಕು. ತಾತ್ಪರ್ಯ ಏನು ಗೊತ್ತಾ? ಒಂದು ವಂಶವನ್ನು ಉದ್ಧಾರ ಮಾಡಬೇಕು ಅಂತಂದರೆ ಸದಾಚಾರ ಸಂಪನ್ನನಾದ ಹುಡುಗನ್ನೇ ಹುಡುಕಬೇಕು. ತ್ರಿಕಾಲ ಸಂಧ್ಯಾವಂದನೆ ಮಾಡ್ತಾನ, ಕುರಿಯಾದನ್ಯತು ನವಾ ಕುರಿಯಾತ್ ಮೈತ್ರೋ ಬ್ರಾಹ್ಮಣ ಉಚ್ಯತೆ. ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ ಇದು. ಬ್ರಾಹ್ಮಣ ಅಂದಮೇಲೆ ತ್ರಿಕಾಲ ಸಂಧ್ಯಾವಂದನೆ ಮಾಡಲೇಬೇಕು ಅಂತ ಶಾಸ್ತ್ರ. ಸಂಧ್ಯಾವಂದನೆ ಮಾಡ್ತಾನ. ಈಗೆಲ್ಲ ನಮಗೇನೆಂದರೆ ಆಚಾರ ವಿಚಾರ ಮಾಡ್ತಾರೆ ಅಂದರೆ ಏನೋ ಮುಜುಗರ, ಯಾರೋ ಪಂಚೆ ಉಟ್ಕೊಂಡ್ಬಂದುಬಿಟ್ರೆ, ಮಡಿ ಉಟ್ಕೊಂಡ್ಬಂದುಬಿಟ್ರೆ ಏನೋ ಒಂಥರ ಡರ್ಟಿ, ಅದು ಇಂಗ್ಲೀಷ್ನಲ್ಲೇ ಅನ್ಬೇಕು ನಾವು. ನಾವು ಅದನ್ನು ಬಿಡಬೇಕು. ಬ್ರಾಹ್ಮಣರಾಗಿ ನಾವೇ ಬ್ರಾಹ್ಮಣರಾಗಿ ಬ್ರಾಹ್ಮಣ ಸಮಾಜವನ್ನು ತಿದ್ದುವ ಕೆಲಸ ಇರೋದೇ ಬ್ರಾಹ್ಮಣರ ಜವಾಬ್ದಾರಿ. ಆದ ಕಾರಣ ನಾವೆಲ್ಲ ಸದಾಚಾರ ಸಂಪನ್ನರಾದ ಹುಡುಗರನ್ನೇ ಹುಡುಕಿ ಮಗಳನ್ನು ಕೊಟ್ಟು ಲಗ್ನ ಮಾಡಿರಿ, ವಂಶ ಉದ್ಧಾರ ಆಗುತ್ತೆ. ಯಾಕೆ ಅಂತಂದರೆ ಯೋಗ್ಯ ವರನಿಗೆ ಮಗಳನ್ನು ಕೊಟ್ಟು ಮದುವೆ ಮಾಡೋದ್ರಿಂದ ಅಲ್ಲಿ ಹುಟ್ಟುವ ಮಕ್ಕಳನ್ನು 21 ಕುಲವನ್ನು ಉದ್ಧಾರ ಮಾಡ್ತಾರೆ ಅಂತ ಭಾಗವತದಲ್ಲಿ ಹೇಳಿದ್ದಾರೆ. ಹೆಂಗೆ ಗೊತ್ತಾ? ಮದುವೆ ಮಾಡಿದ್ರೆ ಅಳಿಯ 3 ವಂಶವನ್ನು ಉದ್ಧಾರ ಮಾಡ್ತಾನೆ. ಅಳಿಯ ಯೋಗ್ಯ ಸದಾಚಾರ ಸಂಪನ್ನನಾದ ಯೋಗ್ಯನಾದ ಅಳಿಯನಿಗೆ ಮಗಳನ್ನು ಕೊಟ್ಟರೆ ತಮ್ಮ ವಂಶವನ್ನು ಉದ್ಧಾರ ಮಾಡ್ತಾನೆ, ತನ್ನ ತಾಯಿಯ ವಂಶವನ್ನು ಉದ್ಧಾರ ಮಾಡ್ತಾನೆ, ಹೆಣ್ಣು ಕೊಟ್ಟು ಮಾವನ ಮನೆಯನ್ನು ಉದ್ಧಾರ ಮಾಡ್ತಾನೆ ಅಂತ. ಹೀಗೆ 3 ವಂಶಗಳು ಉದ್ಧಾರವಾಗುತ್ತೆ. ಆದ ಕಾರಣ ಈ ಒಂದು ಫೌಂಡೇಶನ್ನವರು ಬಹಳ ದೊಡ್ಡ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದ್ದರಿಂದ ಮನೆಗೆ ಹೆಚ್ಚು ಮಕ್ಕಳನ್ನು ಪಡೀರಿ. ಕೆಲವರಿಗೆಲ್ಲ ಒಂದು ಹುಚ್ಚು, ಏನು ಗೊತ್ತಾ, ಗಂಡು ಕೂಸು ಹುಟ್ಟಿದರೆ ಸಾಕು ಅಂತ. ರೀ, ಗಂಡಲ್ರಿ, ಹೆಣ್ಣು ಹುಟ್ಟಬೇಕು ಅಂತ ಉಪನಿಷತ್ತು ಹೇಳ್ತಾ ಇದೆ. ಉಪನಿಷತ್ತಿನಲ್ಲಿ ಮೊದಲು ಹೆಣ್ಣು ಹುಟ್ಟಿದರೆ ಆ ಮನೆ ಭಾಗ್ಯವಂತರು ಅಂತ ಹೇಳ್ತಾರೆ. ಮನೆಯಲ್ಲಿ ಪುಣ್ಯ ಇದ್ದರೆ ಹೆಣ್ಣು ಮಕ್ಕಳು ಹುಟ್ಟುತ್ತಾರೆ. ನಮಗೇನು ಹೆಣ್ಣು ಮಕ್ಕಳು ಹುಟ್ಟಿದರೆ ಅಂದರೆ ಪಾಪ ಅಂದ್ಕೊಂಡ್ಬಿಡ್ತೀವಿ ನಾವು. ಹೆಣ್ಣು ಮಕ್ಕಳು ಹುಟ್ಟುವ ಮನೆ ಅದು ಭಾಗ್ಯವಂತರ ಮನೆ ಅಂತ ಶಾಸ್ತ್ರ ಹೇಳುತ್ತೆ. ಅದಕ್ಕೋಸ್ಕರವಾಗಿ ಒಳ್ಳೆ ಹೆಣ್ಣು ಮಕ್ಕಳು ಹುಟ್ಟಬೇಕು, ಒಳ್ಳೆ ಗಂಡು ಮಕ್ಕಳನ್ನು ಹುಟ್ಟು ಪಡೆದು ಪರಮಾತ್ಮನ ಸೇವೆ ಅಂತ ಹೇಳಿ ಸಮಾಜಕ್ಕೆ ಧಾರ್ಮಿಕ ರೀತಿಯಲ್ಲಿ ಮಕ್ಕಳನ್ನು ಸಾಕಬೇಕು. ಮತ್ತು ಬ್ರಾಹ್ಮಣರು ಎಲ್ಲರೂ ಸೇರಿ ಈ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರಲ್ಲ, ಯೋಗ್ಯವಾದ ಬ್ರಾಹ್ಮಣರು ಯೋಗ್ಯವಾದ ಬ್ರಾಹ್ಮಣ ವರನಿಗೆ ಯೋಗ್ಯವಾದ ಬ್ರಾಹ್ಮಣ ಕನ್ಯೆಯನ್ನು ವಿವಾಹ ಮಾಡಿಕೊಂಡು ವಿಶೇಷವಾಗಿ ನಿಮ್ಮ ವಂಶಗಳನ್ನೂ ಬೆಳೆಸಿಕೊಂಡು ಸಮಾಜದಲ್ಲಿ ಸ್ವಾಸ್ಥ್ಯವನ್ನು ಕಾಪಾಡಬೇಕು ಅಂತ ಹೇಳ್ತಾ ಎಲ್ಲರಿಗೂ ಮಂಗಳವಾಗಲಿ ಅಂತ ಈ ನಮ್ಮ ಎರಡು ಮಾತುಗಳನ್ನು ಹರಿಯು.